ಮಳೆಯ ಒಂದು ಆಭಾರವನ್ನು ಕಂಟ್ರೋಲ್ ಮಾಡಿ ಮುಂಜಾಗ್ರತೆ ಕ್ರಮವಾಗಿ ಈಗಲೇ ನಾನು ತಿಂಡಿ ಬಂದು ನಾನು ಮುಂಜಾಗ್ರತೆ ಕ್ರಮವನ್ನು ಮಾಡಿ ಹೋದ ಬಾರಿ ನಾವು ಕಂಪೇರ್ ಮಾಡಿದರೆ ಅದರಿಂದ ಹಿಂದಿನ ವರ್ಷವನ್ನು ಕಂಪೇರ್ ಮಾಡಿದರೆ ಈ ಬಾರಿ ನಾವು ಮಳೆಯನ್ನು ಎದುರಿಸಲಿಕ್ಕೆ ಸಾಧ್ಯ ನನ್ನ ಉಡುಪಿ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಮಳೆ ಯಾವುದೇ ಪ್ರಮಾಣದಲ್ಲಿ ಬಂದಿರ್ತೀರೋ ಅದನ್ನು ಎದುರಿಸಲಿಕ್ಕೆ ಜಿಲ್ಲಾಡಳಿತ ಸರ್ವಿಸ್ತಾರೆ ಇದರ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ ಫೈವ್ ಪರ್ಸೆಂಟ್ ಹೇಳಿದಾರೆ ವಸತಿಯಲ್ಲಿ ಫೈವ್ ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಹೇಳಿಕೆ ಸಾಕಷ್ಟು ಆಕ್ಷೇಪ ಬಿಜೆಪಿಯ ಬಟ್ ಅದು ಕೇಂದ್ರದೊಂದಿಗೆ ನಮ್ಮ ಕಡೆಯಿಂದ ಸಮರ್ಥನೆಗಳು ಬಂದಿದೆ ಕೇಂದ್ರ ಸರ್ಕಾರದಿಂದ ಏನು ಈ ಆಡಲಾಗೂ ಪಾಲನೆ ಮಾಡಿದ್ದೀರ ಹೋರಾಟ ಮಾಡ್ತಾರೆ ನೋಡಿ ಯಾವತ್ತಿಗೂ ಬಿ ಜೆ ಪಿಯವರು ಮೊಸರಲ್ಲಿ ಕಲ್ಲನ್ನು ಹುಡುಕ ಕೆಲಸವನ್ನು ಮಾಡ್ತಾರೆ ಅವ್ರಿಗೆ ರಾಜಕಾರಣ ಮಾಡಬೇಕಾದ ಬೇರೆ ವಿಚಾರಗಳು ಉಳಿದಿಲ್ಲ ಮೊದಲು ಗ್ಯಾರಂಟಿಯನ್ನು ಟೀಕೆ ಮಾಡಿದ್ರು ಗ್ಯಾರಂಟಿಯ ಮಸ್ಕಾರ ಆಗೋದಿಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟ್ಗಳನ್ನು ಗೆದ್ಕೊಂಡು ಬಂದರೂ ಕೂಡ ಈ ಸರ್ಕಾರ ಆರ್ಥಿಕ ಉಳಿಯೋದಿಲ್ಲ ಅಂತ ಹೇಳ್ತಾರೆ ಜನರ ಭಾವನೆಗಳ ಜೊತೆ ಆಟ ಆಡುವಂತ ಸೊ ಸುಮ್ಮನೆ ಒಂದು ಜನರ ದಿಕ್ಕನ ತಪ್ಪಿಸ್ಲಿಕ್ಕೆ ಈ ರೀತಿಯಾದಂಥ ಹುಚ್ಚಾಟಗಳನ್ನ ಅವ್ರು ಮಾಡ್ತಾರೆ ಇದ್ದಾರೆ ಹಣ ಇವತ್ತು ಅದಕ್ಕೆ ಚೌಕಾಶ ಕೊಡಬಾರದು ಅಂತೇಳಿ ಮನವಿ ಕೊಟ್ಟಿದ್ದೀವಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ ನಿರ್ಬಂಧಗಳು ಹೇಳಿದೆ ಬಟ್ ಅದಕ್ಕೆ ಅವರದ್ದು ಆಕ್ಷೇಪ ಇರೋದು ಇಲ್ಲ ಅನ್ನೋದಕ್ಕೆ ರಾಜಕೀಯ ಮಾತಾಡೋದು ಯಾವಾಗಲಿಂದ ಕರ್ನಾಟಕದಲ್ಲಿ ರದ್ದಾಯಿತು ಚಕ್ರವರ್ತಿ ಅವರು ಬಾಯಿ ತಂದಿದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವದ್ಗೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದರೆ ಅವ್ರು ಬಾಯಿ ತಂದಿದ್ರೆ ಅವ್ರು ಸುಳ್ಳಲ್ಲ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತಾಡ್ತಾರೆ ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಅವರು ಹೇಳ್ತಾರಲ್ಲ ಪಕ್ಕಿ ರತ್ನ ಬೆಳಗ್ಗೆ ಮಾಡೋದ್ರಲ್ಲಿ ಬೆಳಗ್ಗೆ ರದ್ನ ಕಪ್ಪದ್ದು ಬಹಳಷ್ಟು ಹಿಸ್ಸಿನ್ ಸ್ವಾತಂತ್ರನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರಣಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ನಾವು ಚಕ್ರವರ್ತಿ ಸುಳಿಬೇಳೆ ಅವರಿಂದ ಏನೂ ಪಾಠ ಕೇಳಬೇಕಾಗಿಲ್ಲ ಹೌದು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಮ್ಮ ಎಸ್ ಪಿ ಅವ್ರ ಗಮನಕ್ಕೆ ಅವರು ಖಂಡಿತವಾಗಲೂ ಅವರು ತಮ್ಮ ಪ್ರವಾಸವನ್ನು ಮಾಡಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನು ದೇಶ ಬೀಜವನ್ನು ಬಿತ್ತೋದನ್ನು ಅವ್ರು ಮಾಡಬಾರ್ದು ಯಾಕಂತಂದರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಕೂಡ ಒಂದು ಕಡೆ ಕೋಮುವಾದವನ್ನ ಪ್ರಚೋದನೆಯನ್ನು ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಡಿಕ್ಟ್ರಿ ಮನೋಭಾವನೆ ಬಿ ಜೆ ಪಿಯ ಶಾಸಕರದನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನು ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ವ್ಯಕ್ತಪಡಿಸಿದ್ದಾರೆ ಇದು ಟೋಟಲ್ ಬಿಜೆಪಿಗೆ ಸಂಬಂಧಪಟ್ಟಂತ ಅವರ ಆಂತರಿಕ ವಿಷಯ ಅದರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು ಸಂಬಂಧ